ಇವತ್ತು ಆ, ನಮ್ಮ Baby Science I V F ಕ್ಲಿನಿಕಲ್ಲಿ I V F lab open ಮಾಡಿದ್ದೀವಿ. ಆ, ಆ ಓಪನಿಂಗ್ ಇನಾಗ್ರೇಷನ್ಗೆ ಚೀಫ್ ಗೆಸ್ಟ್ನ ಕರೆದು ಎಲ್ಲರಿಗೂ ಗೊತ್ತಾಗಲಿ ಅಂತ ಇನಾಗ್ರೇಷನ್ ಮಾಡಿರೋದು. Baby Science I V F clinic ಅಂತಂದರೆ ಬಂಜೆತನ. ಬಂಜೆತನ ಅಂದರೆ ಇನ್ಫರ್ಟ್ ಇನ್ಫರ್ಟಿಲಿಟಿ ಅಂದರೆ ಮದುವೆ ಆಗಿ ಒಂದು ವರ್ಷದ ಮೇಲೆ ಮಕ್ಕಳು ಆಗಿಲ್ಲ ಅಂತಂದರೆ ಏನಾದರೂ ಸಮಸ್ಯೆಗಳಿದೆಯಾ, ಅದಕ್ಕೆ ನಾವೇನಾದರೂ ನಾವು ಟೆಸ್ಟ್ಗಳು ಮಾಡಿಬಿಟ್ಟು ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಟ್ಟು ಮಕ್ಕಳಿಗೆ ಆಗೋಕ್ಕೆ ಇದು ಲ್ಯಾಬ್ ಓಪನ್ ಆಗಿರೋದು. I V F lab lab ಅಂದಿದ ತಕ್ಷಣ ರಕ್ತ ಪರೀಕ್ಷೆ, ಆ ಥರ ಎಕ್ಸ್ರೇ ಮಾಡೋದು, ಆ ಥರ ಲ್ಯಾಬ್ ಅಲ್ಲ ಇದು. ಅಂದರೆ ಇವಾಗ ಸುಮಾರು ವೆರೈಟೀಸ್ ಆಫ್ ಟ್ರೀಟ್ಮೆಂಟ್ಸ್ ಇರುತ್ತೆ. ಸಿಂಪಲ್ ಟ್ರೀಟ್ಮೆಂಟ್ಸ್ ಇರುತ್ತೆ, ಕೆಲವೊಂದು ಕಾಂಪ್ಲೆಕ್ಸ್ ಟ್ರೀಟ್ಮೆಂಟ್ಸ್ ಇರುತ್ತೆ. ಸೊ ಈ I V F ಲ್ಯಾಬಲ್ಲಿ ಹೇಳಬೇಕು ಅಂತಂದರೆ it is not simple treatment. ಅದು ಏನು ಅಂತಂದರೆ ನಾವು ಆ ಲ್ಯಾಬಲ್ಲಿ ಭ್ರೂಣ ಭ್ರೂಣ ಮಾಡೋದು ಅಂದರೆ ಹೆಂಗಸರಿಂದ ಅಂಡಾಶಯ ತಗೊಂಡು ಮತ್ತು ಗಂಡಸರಿಂದ ವೀರ್ಯಾಂಗನ ತಗೊಂಡು, ಅಂದರೆ ಹ ವೈಫ್ದು ಹಸ್ಬೆಂಡ್ದು ಅದನ್ನು ಜೋಡಿಸೋದು ಲ್ಯಾಬ್ ಅಂತೀವಿ, ಎಂಬ್ರಿಯಾಲಜಿ ಲ್ಯಾಬ್ ಅಂತೀವಿ. ಅದು ಇರೋ ಕಾರಣಕ್ಕೆ I V F lab ಅಂತ ಹೇಳ್ತೀವಿ. ಇದು ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲ, ಸುತ್ತಮುತ್ತದಲ್ಲಿ ಈ ಥರ ಕ್ಲಿನಿಕ್ ಎಲ್ಲೂ ಇಲ್ಲ ಆ್ಯಂಡ್ ಈ ಥರ ಫೆಸಿಲಿಟೀಸು ಎಲ್ಲೂ ಇಲ್ಲ, ಎಕ್ಸೆಪ್ಟ್ ಬೆಂಗಳೂರು ಹೋದರೆ ಮಾತ್ರ ಸಿಗುತ್ತೆ. ಸೊ ಎಲ್ಲ ಥರ ಬಂಜೆಗಳ ಬಂಜೆತನ ಅಂದರೆ ಇನ್ಫರ್ಟಿಲಿಟಿ ವರ್ಕಪ್ ಏನೇನು ಮಾಡಬೇಕು, ಯಾವ ಥರ ಟೆಸ್ಟ್ ಮಾಡಬೇಕು, ಎಲ್ಲ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಬ್ಲಡ್ ಟೆಸ್ಟಿಂದ ಹಿಡಿದು ಎಲ್ಲ ಅವೈಲಬಿಲಿಟಿ ಇದೆ. ಸೊ ಪೇಷಂಟ್ ಬೆಂಗಳೂರು ಹೋಗಬೇಕು, ಟ್ರೀಟ್ಮೆಂಟ್ ತೊಗೋಬೇಕು, ಅಯ್ಯಪ್ಪ ನಮ್ಗೆ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕಂತ ಗೊತ್ತಾಗೋದಿಲ್ಲ ಅನ್ನೋರಿಗೆ ಇದು ಒಳ್ಳೆಯ ಅವಕಾಶ. ಈ ಸಿ ಏನಂತಂದರೆ everything depends upon patient factor. ಅಂದರೆ ಏಜ್ ಎಷ್ಟು, ಅವ್ರಿಗೆ ಏನು ಕಾರಣಕ್ಕೆ ಈ ಥರ ಆಗಿದೆ, ಫಸ್ಟ್ ಅದನ್ನೆಲ್ಲ ನೋಡ್ಕೊತೀವಿ ನಾವು. ಏಜು ಮತ್ತು ಎಷ್ಟು ದಿನ ಎಷ್ಟು ವರ್ಷದಿಂದ ಮದುವೆ ಆಗಿದೆ, ಆಮೇಲೆ ಅಬಾರ್ಷನ್ಸ್ ಆಗಿದೆಯಾ, ಮೊದಲೇನಾದರೂ ಪದೇ ಪದೇ ಅಬಾರ್ಷನ್ಸ್ ಗರ್ಭಪಾತ ಆಗಿರುತ್ತೆ ಅವರು. ಮತ್ತು ಗಂಡಸರಿಗೆ ಕೆಲವೊಬ್ಬರಿಗೆ ವೀರ್ಯಾಂಗನ ಇರಲ್ಲ, ಅದನ್ನು ಟೆಸ್ಟ್ ಮಾಡಿ ನೋಡ್ತೀವಿ. ಆಂಡ್ರಾಲಜಿಸ್ಟ್ ಸ್ಪೆಷಲಿಸ್ಟ್ ಒಬ್ಬರಿದ್ದಾರೆ. ಅಂದರೆ ಗಂಡಸರಿಗೆ ಆ ವೀರ್ಯಾಂಗನ ಟೆಸ್ಟ್ ಮಾಡೋಕ್ಕೇ ಒಬ್ಬರು ಸ್ಪೆಷಲಿಸ್ಟ್ ಇದ್ದಾರೆ ನಮ್ಮಲ್ಲಿ. ಏನಕ್ಕೆ ಆ ಸ್ಪೆಷಲಿಸ್ಟ್ ಬೇಕು, ನಾರ್ಮಲ್ ಲ್ಯಾಬಲ್ಲೇ ಮಾಡ್ತಾರಲ್ವಾ ಅಂತ ಕೇಳ್ಬೋದು. ಸೊ ನಾರ್ಮಲ್ ಲ್ಯಾಬಲ್ಲಿ ಹೇಗಿರುತ್ತೆ ಅಂತಂದರೆ ವೀರ್ಯಾಂಗನ ಕೊಡ್ತಾರೆ, ಬಟ್ ಕಂಪ್ಯೂಟರ್ ರಿಪೋರ್ಟ್. ಒಬ್ಬರು ಟೆಕ್ನಿಷಿಯನ್ ನೋಡೋಕ್ಕೂ ಒಬ್ಬರು ಡಾಕ್ಟರ್ ನೋಡೋಕ್ಕೂ ಸ್ಪೆಷಲಿಸ್ಟ್ ನೋಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ರಿಸಲ್ಟ್ಸಲ್ಲಿ. ಸರ್, ಅಬಾರ್ಷನ್ಸ್ ಅನ್ನೋದು ಕೆಲವೊಬ್ಬರು ಏನಂದರೆ ಸಂಬಂಧದಲ್ಲಿ ಮದುವೆ ಆಗಿರ್ತಾರೆ, ಆಯಿತಾ? ಸೊ ಅಂಥವ್ರಿಗೆ ನಮಗೆ ಜೆನೆಟಿಕ್ ಟೆಸ್ಟಿಂಗ್ ಮಾಡ್ಬೋದು. ಸೊ ಆ ಥರನೇ ಫೆಸಿಲಿಟಿನೂ ಕೊಡ್ತೀವಿ, ಜೆನೆಟಿಕ್ ಟೆಸ್ಟಿಂಗ್ ಮಾಡ್ತೀವಿ. ಜೆನೆಟಿಕ್ ಟೆಸ್ಟಿಂಗ್ ಮಾಡಿಬಿಟ್ಟು ಅವ್ರದ್ರಲ್ಲಿ ನಿಜವಾಗ್ಲೂ ಜೆನೆಟಿಕ್ ಪ್ರಾಬ್ಲಮ್ಸ್ ಇದೆ ಅಂತಂದರೆ ನಾವು ಅದಕ್ಕೆ ಕೌನ್ಸ್ಲಿಂಗ್ ಮಾಡಿಬಿಟ್ಟು ಅದಕ್ಕೆ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಮುಂದೆ ವರ್ಸ್ಬೋದು. ಸೊ ಅದಕ್ಕೆ ಅದರಲ್ಲಿ ಏನು ಅಂತಂದರೆ ನಾವು I V F ಮಾಡಿಬಿಟ್ಟು ಭ್ರೂಣದ ಮೇಲೆ ಟೆಸ್ಟಿಂಗ್ ಇದೆ ಇವಾಗ. ಭ್ರೂಣದ ಮೇಲೆ ಜೆನೆಟಿಕ್ ಟೆಸ್ಟಿಂಗ್ ಎಷ್ಟು ಯೋಚನೆ ಮಾಡಿ, ಬ್ಲಡ್ಡಲ್ಲ, ನಮ್ಮ ಎಕ್ಸ್ರೇ ಅಲ್ಲ, ನಾವು ಯಾವ ಲೆವೆಲ್ಗೆ ಸೈನ್ಸ್ ಡೆವಲಪ್ ಆಗಿದೆ, ಎಷ್ಟು ಮಾಡ್ರನ್ ಸೈನ್ಸ್ ಎಲ್ಲ ನಾವು ತೊಗೊಂಬಂದಿದ್ದು ಕೋಲಾರ್ಗೆ ಅಂತಂದರೆ ಕಣಗಳ ಮೇಲೇ, ಅಂದರೆ ಸೆಲ್ಸ್ ಅಂತ ಹೇಳ್ತೀವಿ, ಸೆಲ್ಸ್ ಮೇಲೆ ನಾವು ಜೆನೆಟಿಕ್ ಟೆಸ್ಟಿಂಗ್ ಎಲ್ಲ ಮಾಡ್ಬೋದು. ಡಿಸ್ಟಿಕ್ ಜನರಿಗೆ ಏನು ಹೇಳ್ತೀನಿ ಅಂತಂದರೆ, ಇದು ಒಳ್ಳೆ ಸದುಪಾಯ, ಲೈಕ್ ಇದೆ, ಫೆಸಿಲಿಟೀಸ್ ಎಲ್ಲ ಇದೆ, ಕಡಿಮೆ ರೇಟಿಗಿದೆ, ಬೆಂಗಳೂರಿಗಿಂತ ಕಡಿಮೆ ರೇಟಿಗಿದೆ. ಬಂಜೆತನ ಇದ್ದರೆ ದಯವಿಟ್ಟು ನೀವು ಅಲ್ಲಿ ಅಲ್ಲಿ ಸುತ್ತಾಡಿಕೊಂಡು ಕೊನೆಗೆ ಬರೋಕ್ಕಿಂತ ಮುಂಚೆ ಕರೆಕ್ಟಾಗಿ ಗೈಡೆನ್ಸ್ ಕೊಡ್ತೀವಿ. ಟ್ರೀಟ್ಮೆಂಟ್ಗಿಂತ ಮೊದಲು ಕರೆಕ್ಟಾಗಿ ವರ್ಕಪ್ ಮಾಡ್ತೀವಿ. ವರ್ಕಪ್ ಮಾಡಿಬಿಟ್ಟು ಈ ಥರ ಅಟ್ಲೀಸ್ಟ್ ನಮಗೆ at least seventy to eighty problems ನಮಗೆ ಗೊತ್ತಾಗುತ್ತೆ, ಟ್ವೆಂಟಿ ಪ್ರಾಬ್ಲಮ್ಸ್ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಆ ಥರ at least seventy to eighty percent at least we can give the success rate to the Kolar people.
ಈಗಾಗಲೇ ಎರಡು ವರ್ಷ ಆಯ್ತು. ಒಂದು ಸಂತೋಷದ ಸುದ್ದಿ ಏನಂದ್ರೆ, ಡಾಕ್ಟರ್ ಮಂಜುನಾಥ್ ಇಲ್ಲಿಗೆ ಬರ್ತಾ ಇದ್ರು. ಇಲ್ಲಿನ ಬಂಜೆತನದ ಪೇಷಂಟ್ಸ್ ಎಲ್ಲ ನಾವು ಬೆಂಗಳೂರಿಗೆ ಕಳಿಸ್ಬೇಕಾಯ್ತು. ಪ್ರತಿ ಸಣ್ಣ ಟ್ರೀಟ್ಮೆಂಟ್ಗೂ ಪಾಪ ಡಾಕ್ಟರ್ ಮಂಜುನಾಥ್ ಅವ್ರು ಬಂದಾಗ I requested, ನೋಡಿ ಒಂದು ಬಿಲ್ಡಿಂಗ್ ಇದೆ ನಮ್ದು, ಯಾಕೆ ತಗೊಂಡು ಕೋಲಾರದಲ್ಲೇ ಅಟ್ಲೀಸ್ಟ್ ಆ ಗುಣಮಟ್ಟದ ಸೌಲಭ್ಯ ಕೊಟ್ಟು ನಮ್ಮ ಕೋಲಾರ ಜನತೆಗೆ ಸಹಾಯ ಮಾಡ್ಬೋದು ಅಂತ. ಅವ್ರು ಅದಕ್ಕೆ ಆಗ್ಲೇ ಒಪ್ಕೊಂಡು ಆಯ್ತು ಸರ್ ಅಂತ ನೋಡಿ ಒಂದ್ ಎರಡು ತಿಂಗಳಲ್ಲಿ ಫೈನಲೈಸ್ ಮಾಡಿ ಸಂಸ್ಥೆ ಕೂಡ ಮಾಡಿದ್ರು. ಒಂದ್ ಸ್ವಲ್ಪ ಲ್ಯಾಬ್ ಆಗ್ಲಿಕ್ಕೆ ಸ್ವಲ್ಪ ಲೇಟ್ ಆಯ್ತು. ಬಟ್ ಏನಂದ್ರೆ ನೀವೆಲ್ಲ ಈಗಾಗಲೇ ನೋಡಿದ್ರಿ, ಒಳಗಡೆ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಏನ್ ವರ್ಲ್ಡ್ ಕ್ಲಾಸ್ ಅಲ್ಲಿ ಎಲ್ಲಾ ಕಡೆ ಬೇರೆ ಏನೇನ್ ಕೊಡ್ಬೋದು ಸೌಲಭ್ಯಗಳು ಇಲ್ಲಿ ಸಹ ಅದನ್ನೆಲ್ಲ ಕೊಟ್ಟಿರ್ತಾರೆ. ಮತ್ತೆ ಬೆಂಗಳೂರಲ್ಲಿ ಏನಾಗ್ತದೆ, ಸಪೋಸ್ ಎರಡು ಎರಡೂವರೆ ಲಕ್ಷ ಆದ್ರೆ ಇಲ್ಲಿ ಅದ್ರಲ್ಲಿ ಆಲ್ಮೋಸ್ಟ್ ಒಂದ್ ತರ್ಟಿ ಪರ್ಸೆಂಟ್ ಕಮ್ಮಿ ಸಹ ಆಲ್ರೆಡಿ ಮಾಡಿದ್ದಾರೆ. ಆಗ್ಲೇ ಆಕ್ಚುಲಿ ಡಾಕ್ಟರ್ ನಾರಾಯಣ ಸ್ವಾಮಿ ಸರ್ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಗುಣಮಟ್ಟದ ಚಿಕಿತ್ಸೆನೂ ಕೊಡಿ ಮತ್ತೆ ಒಂದ್ ಸ್ವಲ್ಪ ಇಲ್ಲಿ ಕೋಲಾರ ಜನತೆಗೆ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಕೊಡಿ ಅಂತ ಕೂಡ. ಅವರ ಆ ಎಲ್ಲಾ ಉದ್ದೇಶಗಳನ್ನ ಇಲ್ಲಿ ಇಟ್ಕೊಂಡು ಅದನ್ನೆಲ್ಲ ಮಾಡಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಈ ಸಮಾರಂಭಕ್ಕೆ ಕರೆದ ನಮಗೂ ಮತ್ತು ಈ ಸಂಸ್ಥೆನೂ ಹನ್ನೆರಡು ಸಂಸ್ಥೆಗಳಿಗೆ ಆಲ್ರೆಡಿ ಆಲ್ ಇಂಡಿಯಾದ ಲೆವೆಲ್ ಅಲ್ಲಿ ಇದೆ. ಇನ್ನೂ ಚೆನ್ನಾಗಿ ಬೆಳೀಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೇನೆ. Thank you very much.